ವಿಕ್ಕಿ ಕೌಶಲ್ ಮತ್ತು ರಶ್ಮಿಕಾ ಮಂದಣ್ಣ ಅಭಿನಯದ ಛಾವಾ ಬಾಕ್ಸ್ ಆಫೀಸ್ನಲ್ಲಿ ಸಖತ್ ಸದ್ದು ಮಾಡ್ತಾ ಇದೆ. ಸನಂ ತೇರಿ ಕಸಂ, ಹೇ ಜವಾನಿ ಹೇ ದಿವಾನಿಯಂತಹ ಚಿತ್ರಗಳ ಮರು ಬಿಡುಗಡೆಗಳು ಮತ್ತು ಛಾವಾದ ಯಶಸ್ಸು ಚಲನಚಿತ್ರವನ್ನ ಹಿಟ್ ಮಾಡಲು ಯಾವುದೇ ಮಾರ್ಕೆಟಿಂಗ್ ಗಿಮಿಕ್ ಮತ್ತೆ ಪಿ ಆರ್ ಚಟುವಟಿಕೆಗಳ ಅಗತ್ಯವಿಲ್ಲ ಎಂಬುದನ್ನು ಸಾಬೀತುಪಡಿಸ್ತಾ ಇದೆ. ಆರು ದಿನಗಳಲ್ಲಿ ಒಟ್ಟು ಐದು ಮಿಲಿಯನ್ ಟಿಕೆಟ್ ಮಾರಾಟದೊಂದಿಗೆ ಚಲನಚಿತ್ರವು ಭಾರತೀಯ ಚಿತ್ರರಂಗದ ಕೆಲವು ದೊಡ್ಡ ಚಲನಚಿತ್ರಗಳನ್ನು ಸೋಲಿಸಲು ಹೊರಟಿದೆ. ಛಾವಾ ವಾರವಿಡೀ ಪ್ರಭಾವಶಾಲಿ ಓಟಕ್ಕೆ ಸಿದ್ಧವಾಗ್ತಾ ಇದೆ. ಈಗಿನ ಟ್ರೆಂಡ್ನಂತೆಯೇ ಈ ಚಿತ್ರವು ಮುನ್ನೂರು ಕೋಟಿಯ ಗಡಿ ದಾಟುವ ನಿರೀಕ್ಷೆಯಲ್ಲಿದ್ದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ್ದ ಚಿತ್ರಗಳಲ್ಲಿ ಒಂದಾಗಿ ತನ್ನ ಸ್ಥಾನವನ್ನ ಗಟ್ಟಿಗೊಳಿಸುತ್ತಿದೆ. ಹೊಸ ದಾಖಲೆಯನ್ನ ಸೃಷ್ಟಿಸಿದ ವಿಕ್ಕಿ ಕೌಶಲ್ ಅವರ ಚಿತ್ರವು ತನ್ನ ಆರನೇ ದಿನದಲ್ಲಿ ಮೂವತ್ತು ಕೋಟಿ ರೂಪಾಯಿಗಳನ್ನ ಗಳಿಸಿದೆ. ಅದರ ಒಟ್ಟು ಬಾಕ್ಸ್ ಆಫೀಸ್ ಕಲೆಕ್ಷನ್ ಇನ್ನೂರ ಮೂರು ಕೋಟಿ ಆಗಿದೆ. ರಶ್ಮಿಕಾ ಮಂದಣ್ಣ ಯೇಸುಬಾಯಿ ಬೋನ್ಸಾಲೆ ಪಾತ್ರದಲ್ಲಿ ನಟಿಸಿದ್ದಾರೆ. ಛತ್ರಪತಿ ಶಾಂಭಾಜಿ ಮಹಾರಾಜ್ ಅವರ ಜೀವನದ ಸುತ್ತ ಸುತ್ತುವ ಚಲನಚಿತ್ರವು ಅಕ್ಷಯ್ ಖನ್ನಾ, ಆಶುತೋಷ್ ರಾಣಾ ಮತ್ತು ದಿವ್ಯಾ ದತ್ತ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. Bollywood critic and trade analyst Taran Adarsh ಸಾಮಾಜಿಕ ಮಾಧ್ಯಮದಲ್ಲಿ ಛಾವಾ ಚಿತ್ರದ ದಿನವಾರು ಬಾಕ್ಸ್ ಆಫೀಸ್ ಸಂಗ್ರಹವನ್ನ ಪೋಸ್ಟ್ ಮಾಡ್ತಿದ್ದಾರೆ. ಛಾವಾ ಒಂದು ತಡೆಯಲಾಗದ ಶಕ್ತಿ, ಇಂದು ಇನ್ನೂರು ಕೋಟಿ ಹೊಡೆಯಲಿದೆ. ಛಾವಾ ತನ್ನ ಕನಸಿನ ಓಟವನ್ನ ಮುಂದುವರಿಸಲಿದೆ. ಪ್ರತಿದಿನ ತನ್ನ ಗಮನಾರ್ಹ ಸಂಖ್ಯೆಗಳೊಂದಿಗೆ ಉದ್ಯಮವನ್ನ ಬೆರಗುಗೊಳಿಸುತ್ತಿದೆ ಎಂದು ಟ್ವೀಟ್ ಮಾಡಿದ್ದಾರೆ. ವಾರದ ದಿನದಲ್ಲಿ ಇಪ್ಪತ್ತು ಕೋಟಿ ಗಳಿಸಿದ್ದಕ್ಕಾಗಿ ಹಿರಿಯ ವಿಮರ್ಶಕರು ಚಲನಚಿತ್ರವನ್ನ ಶ್ಲಾಘಿಸಿದ್ದಾರೆ.